Audio Jungle.
ನೀವು ನೋಡ್ತಿದ್ರ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪತಿಯೇ ಪತ್ನಿಯನ್ನು ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿರುವ ಘಟನೆ ಸಕಲೇಶಪುರ ತಾಲೂಕು ಇಬ್ಬಡಿ ಕೊಣ್ಣೂರು ಗ್ರಾಮದಲ್ಲಿ ನಡೆದಿದೆ.
ಭಾನುವಾರ ಟಿಫನ್ ಬಾಕ್ಸ್ನಲ್ಲಿ ಊಟ ತುಂಬಿಸಿಕೊಂಡು ಗದ್ದೆ ಕೆಲಸಕ್ಕೆ ತೆರಳಿದ್ದ ಅನಿತಾ ಮನೆಗೆ ಎಷ್ಟೊತ್ತಾದರೂ ಬಾರದೇ ಇದ್ದಾಗ ರಾತ್ರಿ ಪತ್ನಿ ಕಾಣಲಿಲ್ಲ ಎಂದು ಅನಿತಳ ಪತಿ ಚಂದ್ರಶೇಖರ್ ಪೊಲೀಸರಿಗೆ ಮಾಹಿತಿ ನೀಡಿ ಹುಡುಕಾಡಿದ್ದ. ಪತಿ ಚಂದ್ರಶೇಖರ್ ಅನಿತಾಗಾಗಿ ಹುಡುಕಾಟ ನಡೆಸುತ್ತಿದ್ದ ವೇಳೆ ಹೊಳೆ ಸಾಲಿನಲ್ಲಿ ಅನಿತಾ ಮೃತದೇಹ ಪತ್ತೆಯಾಗಿದೆ ಎಂದು ತಿಳಿದು ಬಂದಿದ್ದು, ಭೀಕರವಾಗಿ ಕೊಚ್ಚಿ ಕೊಲೆಗೈದಿರುವ ಹಂತಕ ಪತಿ ಚಂದ್ರಶೇಖರ್ನನ್ನು ಪೊಲೀಸರು ಬಂಧಿಸಿದ್ದಾರೆ. ಹನ್ನೆರಡು ವರ್ಷದ ಹಿಂದೆ ಇಬ್ಬಡಿ ಕೊಣ್ಣೂರು ಗ್ರಾಮದ ಚಂದ್ರಶೇಖರ್ನ ಜೊತೆ ವಿವಾಹವಾಗಿದ್ದ ಹೆಬ್ಬಸಲೆ ಗ್ರಾಮದ ಅನಿತಳ ಜೊತೆ ಪ್ರತಿನಿತ್ಯ ಸೈಕೋ ರೀತಿಯಲ್ಲಿ ಪತ್ನಿ ಅನಿತಾ ಜೊತೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದ ಎಂದು ಹೇಳಲಾಗುತ್ತಿದ್ದು, ಪತ್ನಿಯನ್ನೇ ಚಂದ್ರಶೇಖರ್ ಕೊಲೆಗೈದಿದ್ದಾನೆ ಎಂದು ಮೃತಳ ಸಹೋದರ ಅಜಿತ್ ತಿಳಿಸಿದ್ದಾರೆ. ಎರಡು ವರ್ಷಗಳ ಹಿಂದೆ ಇದೇ ಚಂದ್ರಶೇಖರ್ ಎಂಬ ವ್ಯಕ್ತಿ ಜಮೀನು ವಿಚಾರವಾಗಿ ಒಡಹುಟ್ಟಿದ ಅಣ್ಣನ ಪತ್ನಿಯನ್ನೇ ಕೊಲೆಗೈದಿದ್ದ ಎಂದು ಹೇಳಲಾಗಿದ್ದು, ಇದೀಗ ತನ್ನ ಜೊತೆ ತಾಳಿ ಕಟ್ಟಿಸಿಕೊಂಡು ಸಪ್ತಪದಿ ತುಳಿದ ತನ್ನ ಪತ್ನಿಯನ್ನೇ ಕೊಲೆಗೈದ ಪತಿ ಚಂದ್ರಶೇಖರ್ಗೆ ಕಾನೂನು ಪ್ರಕಾರ ಉಗ್ರ ಶಿಕ್ಷೆ ವಿಧಿಸಬೇಕು ಎಂದು ಮೃತ ಅನಿತಳ ಕುಟುಂಬಸ್ಥರು ದೂರಿದ್ದಾರೆ.
ನಮಗೆ ಹದಿನೈದು ವರ್ಷದ ಹಿಂದೆ ಮದುವೆ ಆಗಿದ್ದು. ಆ, ಎಲ್ಲ ಜಮೀನು ಎಲ್ಲ ಕೆಲಸ ಅವಳೇ ಮಾಡ್ಕೊಂಡು ಹೋಗ್ತಿದ್ಲು. ಆ, ಎಲ್ಲ ರೀತಿಲಿ ಚೆನ್ನಾಗಿದ್ಲು. ಇವರೇ ಇವನು ನಿನ್ನೆ ಕೆಲಸಕ್ಕೆ ಊಟ ಎಲ್ಲ ತುಂಬ್ಕೊಂಡು ಹೋದಾಗ ಆ, ಕೊಲೆ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿ ಇದು ಮಾಡಿದ್ದಾನೆ. ಆಮೇಲೆ ಅವನಿಗೊಂದು ಮಗು ಇದೆ, ಚಿಕ್ಕ ಒಂದು ಹತ್ತು ವರ್ಷದ ಮಗು ಇದೆ. ಆ, ಅವನಿಗೆ ರಕ್ಷಣೆ ಬೇಕು. ಇನ್ನು ಅವನ್ನ ಏನು ಮಾಡ್ತಾನೆ ಏನಂತ ಗೊತ್ತಿಲ್ಲ. ಆದ್ದರಿಂದ ಅವನಿಗೇನು ಆಸ್ತಿ ಭೂಮಿ ಏನಿದೆ ಅದೆಲ್ಲ ಅವನಿಗೆ ಸಿಗೋ ಹಾಗೆ ಆಗಬೇಕು. ಕಾನೂನು ರೀತಿ ಏನು ಕ್ರಮ ಜರುಗಿಸ್ಬೇಕಂತ.
ಅದೇ ಹಿಂದೆನೂ ಕೂಡ ಏನು
ಆ, ಹಿಂದೆನೂ ಕೂಡ ಅವ್ರ ಅಣ್ಣನ ಹೆಂಡ್ತಿನ ಅತ್ತಿಗೆನೇ ಕೊಲೆ ಮಾಡಿದ್ದ. ಆವಾಗ ಬಿಡ್ಸೋಕ್ಕೆ ನಮ್ಮ ತಂಗಿನೇ ಎಲ್ಲ ಓಡಾಡಿ ಹಣಕಾಸು ಎಲ್ಲ ವ್ಯವಸ್ಥೆ ಮಾಡಿ ಬಿಡಿಸಿ ಹೊರಗಡೆ ತಂದಿದ್ಲು. ಈಗ ಮತ್ತೆ ಅದೇ ಥರ ಈಗ ಅವಳನ್ನೇ ಕೊಲೆ ಮಾಡಿ ಇದು ಮಾಡ್ಬಿಟ್ಟಿದ್ದಾನೆ.
ಏನು ಏನು ಹೇಳ್ತೀರಿ ಈಗ ಇಂಥವ್ರಿಗೆ ಏನು ಮಾಡ್ಬೇಕು?
ಇಂಥವರಿಗೆ ಕಾನೂನು ರೀತಿ ಏನು ಶಿಕ್ಷೆ ಆಗ್ಬೇಕು ಅದಾಗಬೇಕು.
ಕಠಿಣ ಶಿಕ್ಷೆ ಆಗ್ಬೇಕು.
ಕಠಿಣ ಶಿಕ್ಷೆ ಆಗಬೇಕು. ನನ್ನ ಹೆಸರು ಅಜಿತ್ ಅಂತ.
ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. M B Umesh, TV forty six Malenadu news, Sakleshpur.